ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಅಧರ್ಮದಿಂದ ಶತ್ರು ಹಲವು ಬಾರಿ ಗೆಲ್ಲಬಹುದು, ಆದರೆ ಕರ್ಮ ಎದುರಾಗುವ ವೇಳೆ ಧರ್ಮ ಅವನನ್ನು ಸುಡಲು ಪ್ರಾರಂಭಿಸುತ್ತದೆ. ಅವನ ನಿರ್ನಾಮ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಭಗವದ್ಗೀತೆಯಲ್ಲಿ ಬರೆದ ದೇವರ ನುಡಿ ಇದು. ಭಗವದ್ಗೀತೆಯಲ್ಲಿ ಹೇಳಿದ ದೇವರ ನುಡಿ ಇದು. ಅಧರ್ಮದಿಂದ ಶತ್ರು ಹಲವು ಬಾರಿ ಗೆಲ್ಲಬಹುದು. ಈಗ ನಾವು ನೋಡಬಹುದು ನಮ್ಮ ಜೀವನದಲ್ಲಿ ಅವನು ಒಬ್ಬ ಯಾರೋ ಒಬ್ಬ ತೊಂದರೆ ಕೊಡುವವನಿದ್ದಾನಪ್ಪ, ಅವನು ತೊಂದರೆ ಕೊಡುತ್ತಾ ಇರ್ತಾನೆ. ಆದರೆ ಅವನ ಕರ್ಮ, ಅವನ ಒಂದು ಹಣೆಬರಹ ಮುಗಿಯುವಷ್ಟರಲ್ಲಿ ಅವನನ್ನು ಧರ್ಮ ಸುಡಲು ಪ್ರಾರಂಭಿಸುತ್ತದೆ. ಧರ್ಮ ಇದೆಯಲ್ಲ, ದೇವರ ಧರ್ಮ, ಆ ಧರ್ಮ ಅವನನ್ನು ಸುಡಲು ಪ್ರಾರಂಭ ಮಾಡ್ತಾ ಇರುತ್ತದೆ. ಅವನ ನಿರ್ನಾಮ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ದೇವರೇ ಹೇಳುವುದು ಅವನ ನಿರ್ನಾಮ. ಅವನು ಈಗ ನಮ್ಮ ಸುತ್ತಮುತ್ತ ಸಮಾಜದಲ್ಲಿ ನಡೆಯುವಂಥದ್ದೆಲ್ಲ ನೋಡಿದ್ದೀರಲ್ಲ ನೀವು, ನಮಗೆ ಕಣ್ಣಿಗೆ ಕಾಣ್ತಾ ಇದೆ. ಎಷ್ಟು ಕೆಟ್ಟ ಕೆಲಸ ಮಾಡಿದವರು ಒಂದಲ್ಲ ಒಂದು ದಿವಸ ಅವನು ರಾಜನಾಗಲಿ, ರಂಕನಾಗಲಿ, ಯಾರೇ ಆಗಲಿ, ಎಷ್ಟೇ ದುಡ್ಡಿದ್ದವನಾಗಲಿ, ಅವನ ಕರ್ಮ ಅವನನ್ನು ಬಿಡುವುದಿಲ್ಲ. ಅವನು ನಿರ್ನಾಮ ಆಗುವುದನ್ನು ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ಆದ್ದರಿಂದ ಧರ್ಮದಿಂದ ನಡೆಯಬೇಕು ನಾವು. ಧರ್ಮದಿಂದ ನಡೆದವೇ ಯಾವುದರ ಭಯವೂ ಇಲ್ಲ. ನಮ್ಮನ್ನು ಸದಾ ರಕ್ಷಿಸುತ್ತಾ ಇರುತ್ತಾನೆ. ಅಧರ್ಮದಂತೆ ನಡಿಬೇಕು. ಅಧರ್ಮ ನಮ್ಮ ಜೊತೆಗಿದ್ದಲ್ಲಿ ನಮಗೆ ಎಲ್ಲ ಕೆಲಸದಲ್ಲೂ ಜಯ. ಹಾಗೆ ಒಂದು ವೇಳೆ ಸಣ್ಣ ಪುಟ್ಟ ತಪ್ಪುಗಳು ನಮ್ಮಿಂದ ಆಗುವುದು ಸಹಜವೇ, ನಾವು ಮನುಷ್ಯರಲ್ಲವೇ? ಆದರೆ ದೇವರಿಗೆ ಸಹಿಸಲಾಗದಿದ್ದಂಥ ಪಾಪಗಳನ್ನು ನಾವು ಮಾಡಬಾರದು. ಅಂಥ ಪಾಪಗಳನ್ನು ಮಾಡಿದಾಗ ಖಂಡಿತ ನಮಗೆ ಅದರ ಒಂದು ಭುಂಕ್ತಿ ಅನ್ನೋದಿರುತ್ತಲ್ವ, ಭೋಜಿಸುವುದು, ಭುಂಜಿಸುವುದು, ಅದು ನಮ್ಮಿಂದ ತಪ್ಪುವುದೇ ಇಲ್ಲ. ಎಷ್ಟೇ ಜನ್ಮಾಂತರ ಕಳೆದರೂ ಕೂಡ ಅದು ನಮ್ಮೊಂದಿಗೆ ಬಂದೇ ಬರುತ್ತದೆ. ಅದನ್ನು ನಾವು ಭೋಗಿಸಲೇಬೇಕು, ಭೋಗಿಸಲೇಬೇಕು. ಅದು ಯಾವ ರೂಪದಲ್ಲಾದರೂ ನಮ್ಮ ಬೆನ್ನತ್ತದಪ್ಪ. ಈ ಒಂದು ಯುಗದಲ್ಲಿ ನಾವು ಅದನ್ನು ಕಾಣದೇ ಇರಬಹುದು. ನಾವು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ, ನಾನು ಸರಿ ಇದ್ದೇನೆ, ನಾನು ಏನು ಮಾಡಿದರೂ ನಡೆಯುತ್ತದೆ. ಇಲ್ಲಿ ನಿನ್ನ ಒಂದು ವರ್ತನೆ ನಿನಗೆ ಇಲ್ಲಿ ಸಹಾಯ ಆಗಬಹುದೇ ಹೊರತು ಭಗವಂತನೆಡೆಗೆ ಹೋದಾಗ ನಿನಗೆ ಖಂಡಿತ ಅದರಲ್ಲಿ ಎಕ್ಸ್ಕ್ಯೂಸ್ ಸಿಗುವುದಿಲ್ಲ. ಅಲ್ಲಿ ನೀನು ಮಾಡಿದ ಪಾಪಕ್ಕೆ ಚುಕ್ತ ಮಾಡಲೇಬೇಕು. ಒಬ್ಬೊಬ್ಬರು ಅನುಭವಿಸುವುದನ್ನು ನಾವು ನೋಡುತ್ತೇವಲ್ಲ, ಯಾಕೆ ಇವರಿಗೆ ಇಷ್ಟು ಕಷ್ಟ? ಕೆಲವೊಮ್ಮೆ ನಾನು ನೋಡೋದು, ಯಾಕೆ ಇವರಿಗೆ ಇಷ್ಟು ಕಷ್ಟ, ಯಾಕೆ ಇವರಿಗೆ ಇಷ್ಟು ಕಷ್ಟ? ಆಗ ನೋಡುತ್ತಾ ಹೋದರೆ, ಈ ಭಗವದ್ಗೀತೆ ಪಾಠ ಮಾಡುತ್ತಾ ಹೋದರೆ ಅವರ ಹಿಂದಿನ ಜನ್ಮದ ಕರ್ಮ, ಅವರು ಮಾಡಿಕೊಂಡ ಕರ್ಮ ಅವರನ್ನು ಬಿಡುವುದಿಲ್ಲ, ಅದು ಅವರನ್ನು ಬೆನ್ನತ್ತುತ್ತಾ ಇರುತ್ತದೆ. ಜನ್ಮ ಜನ್ಮದಲ್ಲಿಯೂ ಅದನ್ನು ಅವರು ಆ ಲೆಕ್ಕಾಚಾರವನ್ನು ಚುಕ್ತ ಮಾಡುತ್ತಾ ಇರಬೇಕು. ನಾವು ಹೋಗುವಾಗ ಒಂದು ಮೂಟೆಯನ್ನೇ ಕಟ್ಟಿಕೊಂಡು ಹೋಗುತ್ತೇವಲ್ಲ, ಆ ಮೂಟೆ ಕರಗಿ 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 ಅದರ ಕರ್ಮವೆಲ್ಲ ಕಳಿಬೇಕಾದರೆ ಎಷ್ಟು ಜನ್ಮ ಎತ್ತಬೇಕು. ಆದ್ದರಿಂದ ನಾನು ಎಲ್ಲರಿಗೂ ಹೇಳುವುದು, ನಮ್ಮ ಪ್ರಾಯದವರಿಗೆ, ಸಣ್ಣ ಮಕ್ಕಳಿಗೆ, ಎಲ್ಲರಿಗೂ ಹೇಳುವುದು, ಧರ್ಮದ ದಾರಿಯಲ್ಲಿ ನಡೆಯುವ, ಯಾರದು ಕೆಟ್ಟದು ಬಯಸುವುದು ಬೇಡ, ಎಲ್ಲರೂ ಒಳ್ಳೆಯದಾಗಲಿ. ಕೆಟ್ಟದು ಮಾಡ್ತಾರೆ, ನಮ್ಮ ಮೇಲೆ ಕೆಟ್ಟದು ಎಣಿಸ್ತಾರಲ್ಲ, ಅವರಿಗೆ ಒಳ್ಳೆಯದಾಗಲಿ ಅಪ್ಪ ಅಂತ ಹಾರೈಸುವ. ಆಗ ನಿಮ್ಮ ಮನಸ್ಸು ನೆಮ್ಮದಿಯಿಂದ ಇರುತ್ತದೆ. ಇನ್ನು ಒಬ್ಬ ಕೆಟ್ಟದು ಮಾಡಿದ, ಅವನಿಗೆ ಇನ್ನೊಂದು ನಾನು ಮಾಡುತ್ತೇನೆ, ಅವ ಇನ್ನೊಂದು ಮಾಡಿದ, ಅವನಿಗೆ ಮತ್ತೊಂದು ನಾನು ಮಾಡುತ್ತೇನೆ, ಹೀಗೆ ಮಾಡುತ್ತಾ ಹೋದಲ್ಲಿ ನಮ್ಮ ನಮ್ಮ ಶಾಂತಿ ನೆಮ್ಮದಿಯನ್ನು ಕಳೆದುಕೊಂಡು ನಾವು ಜೀವನದಲ್ಲಿ ದಿಕ್ಕು ತಪ್ಪಿ ಅಲೆಯುತ್ತಿರಬೇಕು. ಆದ್ದರಿಂದ ನಮಗೆ ನಮ್ಮ ಗುರುಗಳು ಹೇಳಿಕೊಟ್ಟ ಪಾಠವನ್ನು ಸ್ವಲ್ಪ ನಮ್ಮ ಸಮಾಜಕ್ಕೆ ನಾನು ಕೊಡುವ ಅಂತ. ನೋಡಿ, ಸಣ್ಣ ಮಕ್ಕಳಿಗೆ ಬುದ್ಧಿ ಇಲ್ಲ, ಅವರು ಹಾಗೆ ಮಾಡಿದರು ಅಂತ ಹೇಳ್ತೇವೆ. 40-50 ವರ್ಷದವರಿಗೆ ಬುದ್ಧಿ ಉಂಟಾ? ಇಲ್ಲ. 50-60 ವರ್ಷದವರಿಗೆ ಬುದ್ಧಿ ಉಂಟಾ? ಇಲ್ಲ. 70 ವರ್ಷದವರೆಗೂ ಮನುಷ್ಯನಿಗೆ ಬುದ್ಧಿ ಬಂದಿದ್ದು ನಾನು ಕಂಡಿಲ್ಲ. ಆ ಜ್ಞಾನ ಮಾರ್ಗವೆಂಬುದು ನಮ್ಮೆಲ್ಲರಿಗೂ ಅಗತ್ಯವಾಗಿದೆ. ಆ ಜ್ಞಾನ ಮಾರ್ಗಕ್ಕೆ ಹೇಗೆ ಹೋಗುವುದು, ಯಾವ ರೀತಿಯಲ್ಲಿ ಹೋಗುವುದು ಎಂದು ಸರಳ ರೀತಿಯಲ್ಲಿ ನಾನು ನನಗೆ ತಿಳಿದ ಮಟ್ಟಿಗೆ ದಿನ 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 ಸ್ವಲ್ಪ ಮಟ್ಟಿಗೆ ಮನವರಿಕೆ ಮಾಡುವೆ. ತಮಗೆಲ್ಲ ಗೊತ್ತಿರಬಹುದು, ಎಷ್ಟೋ ತಿಳಿದವರು ಇರಬಹುದು, ನನಗಿಂತ ಎಷ್ಟೋ ತಿಳಿದವರು ಇರಬಹುದು. ಆದರೂ ನನ್ನ ಈ ಮಾತನ್ನು ಒಂದು 5 ನಿಮಿಷ ಕೇಳಿ, ದಿನದಲ್ಲಿ 5 ನಿಮಿಷ ಕೇಳಿ. ಆಗ ನಮಗೆ ಧರ್ಮದ ದಾರಿಗೆ ಹೋಗಲಿಕ್ಕೆ ಸಲೀಸಾಗುತ್ತದೆ. ಯಾರೋ ಒಬ್ಬರು ಹೀಗೆ ಹೇಳಿದ್ರಪ್ಪ, ನಾನು ಹಾಗೆ ಕಲಿತದ್ದು. ನಾನು ನಿಮ್ಮಾಗೆ ಒಂದು ಎಷ್ಟೋ ವೇದ ಪಾರಂಗತಗಳ ಪಾರಾಯಣ ಗ್ರಂಥಗಳನ್ನು ಓದಿ ಎಷ್ಟೋ ಸಮಯದಿಂದ ಪಂಡಿತರ ಅಲ್ಲ. ನಾನು ಇಂಥದೇ ಒಂದು ವೇದವಾಕ್ಯಗಳನ್ನು ಇನ್ನೊಬ್ಬರ ಬಾಯಿಂದ ಕೇಳಿ ಅದು ನನ್ನ ಮೇಲೆ ಪರಿಣಾಮ ಬೀರಿ ಆ ಒಂದು ವೇದ ವಾಕ್ಯಗಳನ್ನು, ಧರ್ಮದ ದಾರಿಯನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಾನು ಅದನ್ನು ಎಲ್ಲರಿಗೂ ಹೇಳಬೇಕು, ಎಲ್ಲರೂ ಒಳ್ಳೆಯದಾಗಬೇಕು.
ಎನ್ನುವ ಒಂದು ಹಂಬಲದಿಂದ ನನ್ನ ಒಂದು ಸಣ್ಣ ಪ್ರಯತ್ನ. ಯಾರೂ ಒಂದು ಬೇಸರ ಮಾಡಿಕೊಳ್ಳಬೇಡಿ. ಬೇಕಾದವರು ಕೇಳಿ, ಬೇಡದಿದ್ದವರು ಬಿಡಿ. ನಮಸ್ತೆ.